ಎಲ್ರಿಗೂ ಸಿರಿ ಸೊಬಗು ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಿಮಗೆ ನಮ್ಮ ಚಾನೆಲ್ನ ಮುಖ್ಯ ಉದ್ದೇಶ ಅಂದರೆ ಮೇನ್ ಏಮ್ ಏನು ಅನ್ನೋದನ್ನು ತಿಳಿಸ್ಕೊಡ್ತೀವಿ. ಹಾಗೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಷಯಕ್ಕೆ ಬಂದರೆ ನಮ್ಮ ಚಾನಲಲ್ಲಿ ನಿಮಗೆ ಪ್ಯೂರ್ ಹಳ್ಳಿಕಾರ್ ನಾಟಿ ಹಸುವಿನ ವಿಶೇಷತೆಯ ಬಗ್ಗೆ ತಿಳಿಸ್ತೀವಿ. ಆ್ಯಂಡ್ ಹಾಗೂ ಒಂದು ಹಸು ಅಂತ ಬಂದರೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ಅದರ ಸಗಣಿ ಮತ್ತು ಗಂಜಲ ಎಷ್ಟು ಬೆನಿಫಿಟ್ಸನ್ನು ಹೊಂದಿದೆ ಆ್ಯಂಡ್ ಅದರಿಂದ ನಮಗೆ ಏನು ಲಾಭ ಅನ್ನೋದನ್ನು ತಿಳಿಸ್ಕೊಡ್ತೀವಿ. ವಿಶೇಷತೆ ಏನು ಅಂತ ಅಂದರೆ ಈ ನಾಟಿ ಹಸುವಿನ ಗಂಜಲ ಮತ್ತು ಸಗಣಿ ಹಾಗೂ ಅದರ ಹಾಲು ತುಂಬ ಅಂದರೆ ತುಂಬ ಉಪಯೋಗಗಳನ್ನ ಹೊಂದಿದೆ. ಅದನ್ನೆಲ್ಲ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಡಿಟೇಲಿಂಗ್ ಆಗಿ ಹಾಕಿ ತಿಳಿಸ್ಕೊಡ್ತೀವಿ ನಾವು. ಈ ವಿಡಿಯೋದಲ್ಲಿ ನೀವು ನೋಡ್ತಿರುವಂತಹ ಹಸು ಮತ್ತು ಕರು ಏನಿದೆ ಇವನ್ನೇ ನಾವು ಹಳ್ಳಿಕಾರ್ ನಾಟಿ ಹಸು ಅಂತ ಕರೆಯೋದು. ಆ್ಯಂಡ್ ಇವು ನಮ್ಮ ಮನೆಯ ಎರಡು ಮಹಾಲಕ್ಷ್ಮಿಗಳು ಅಂತಲೇ ಹೇಳ್ಬೋದು. ಇವು ನಮ್ಮ ಮನೆ ನಮ್ಮ ಮನೆಯಲ್ಲಿ ನಾವು ಸಾಕಿಕೊಂಡಿರುವಂತಹ ಹಸುಗಳೇ. ಒಂದು ಹಸು ಹೆಸರು ಲಕ್ಷ್ಮಿ ಮತ್ತು ಕರುವಿನ ಹೆಸರು ಸಿರಿ ಅಂತ. ಒಂದು ಹೆಲ್ತ್ ಟಿಪ್ಪನ್ನು ಕೂಡ ಪ್ರೊವೈಡ್ ಮಾಡ್ತೀವಿ. ಹೇಗೆ ಅಂತಂದರೆ ಲೈಕ್ ಹೆಲ್ತ್ ಕಾನ್ಷಿಯಸ್ ಬಗ್ಗೆ ಆಗಿರ್ಬೋದು, ಡೈಟಿಂಗ್ ಬಗ್ಗೆ ಆಗಿರ್ಬೋದು, ಸ್ಪಿರಿಚುಯಾಲಿಟಿ ಆ್ಯಂಡ್ ಕೆಲವೊಬ್ಬೊಬ್ಬರಿಗೆ ಓದೋ ಒಂದು ಮೈಂಡ್ಸೆಟ್ ಬರ್ತಿರೋದಿಲ್ಲ. ಸೊ ಆ ಥರ ಹೇಗೆ ಕಾನ್ಸಂಟ್ರೇಟ್ ಮಾಡಿ ಓದೋದು ಅನ್ನೋದರ ಒಂದು ಶಾರ್ಟ್ ಟಿಪ್ ಅಂತ ಕೂಡ ಕೊಟ್ಟು ವೀಡಿಯೋನ ಕಂಕ್ಲೂಡ್ ಮಾಡ್ತೀವಿ. ಸೊ ಏನು ಅಂತ ಅಂದರೆ ಎಲ್ಲರೂ ನಮ್ಮ ಹೊಸ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ನಮ್ಮ ವೀಡಿಯೋಗಳಿಂದ ಹೊಸ ಹೊಸ ವಿಷಯಗಳನ್ನು ತಿಳ್ಕೊಂಡು, ನಿಮಗೆ ಗೊತ್ತಿಲ್ಲದೆ ಇರೋಂಥ ವಿಷಯಗಳು ಎಷ್ಟೊಂದಿದ್ದಾವೆ. ಆ್ಯಂಡ್ ಅದರಲ್ಲಿ ಒಂದು ಅಂತಂದರೆ ಈ ಹಳ್ಳಿಕಾರ್ ನಾಟಿ ಹಸು. ಸೊ ಇದ್ರ ಬಗ್ಗೆ ಕಂಪ್ಲೀಟಾಗಿ ಇದರ ಸಗಣಿ ಆಗಿರ್ಬೋದು, ಗಂಜಲ ಆಗಿರ್ಬೋದು, ಅಂದರೆ ಹಸುವಿನ ಹಾಲು, ಆ ಹಸು ಅದರಿಂದ ನಮಗೆ ಏನು ಉಪಯೋಗ, ಇದು ಎಲ್ಲದನ್ನು ತಿಳಿಸ್ಕೊಡ್ತೀವಿ. ಸೊ ನೀವು ಒಂದು ಹೊಸ ವಿಷಯವನ್ನು ತಿಳ್ ತಿಳ್ಕೊಂಡಂಗೆ ಆಗತ್ತೆ.